ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಪ್ರೇಮ ಭಿಕ್ಷೆ ಏನಿದು ಪರೀಕ್ಷೆ, ತಲೆ ತಗ್ಗಿಸಿ ನೋವಲಿ ಮಿಂದೆ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಪ್ರೇಮ ಭಿಕ್ಷೆ ಏನಿದು ಪರೀಕ್ಷೆ, ತಲೆ ತಗ್ಗಿಸಿ ನೋವಲಿ ಮಿಂದೆ, ಸಮವಾಗದು ಸಾಂತ್ವನವಿಲ್ಲದೆ ದುಡುಕು ಪಶ್ಚಾತ್ತಾಪವಿದೆ, ಗಮ ಕೆಡಿಸೀತೆ ಮೌನ ಹಿರಿಯೀತೆ ಒಲವದಿಟ ಏನಾಗಿದೆ, ಪ್ರೇಮ ಭಿಕ್ಷೆ ಏನಿದು ಪರೀಕ್ಷೆ, ತಲೆ ತಗ್ಗಿಸಿ ನೋವಲಿ ಮಿಂದೆ. ನಿತ್ಯ ನಿರಂತರವೂ ಆರಾಧಿಸಿದ ಆತೊರೆದ ಜೀವ ನಲುಗಿದೆ, ಸತ್ಯ ಸತ್ಯ ಅರಿಯದೆ ಸೋತೆ ನಂಬಿಕೆ ಹುಸಿ ನೋವಾಗಿದೆ, ಕೃತ್ಯ ಒಂದಿರಿದಿದೆ ದುಡುಕಿನ ಫಲವೇ ಕ್ಷಮೆಗೆ ಪರಿತಪಿಸಿದೆ. ನಿತ್ಯ ನಿರಂತರವೂ ಆರಾಧಿಸಿದ ಆತೊರೆವ ಜೀವನೊಲುಗಿದೆ, ಸತ್ಯ ಸತ್ಯ ಅರಿಯದೆ ಸೋತೆ ನಂಬಿಕೆ ಹುಸಿ ನೋವಾಗಿದೆ, ಕೃತ್ಯ ಒಂದಿರಿದಿದೆ ದುಡುಕಿನ ಫಲವೇ ಕ್ಷಮೆಗೆ ಪರಿತಪಿಸಿದೆ. ಪ್ರೇಮ ಭಿಕ್ಷೆ ಏನಿದು ಪರೀಕ್ಷೆ, ತಲೆ ತಗ್ಗಿಸಿ ನೋವಲಿ ಮುಂದೆ, ಸಮವಾಗದು ಸಾಂತ್ವನವಿಲ್ಲದೆ ದುಡುಕು ಪಶ್ಚಾತ್ತಾಪವಿದೆ, ಗಮ ಕೆಡಿಸೀತೆ ಮೌನ ಹಿರಿಯೀತೆ ಒಲವು ದಿಟ ಏನಾಗಿದೆ. ಬಲು ದೂರ ನಡೆದ ಮೇಲೂ ಏಕೀಗಾಯಿತು ಮಾತಿಲ್ಲದೆ, ಎಲುಬಿಲ್ಲದ ನಾಲಿಗೆ ಎಲ್ಲೆ ದಾಟಿ ಮನದಿಚ್ಛೆ ಮಣ್ಣಾಗಿದೆ, ನಲುಮೆಯದಾವುದೋ ಕುಲುಮೆಯನಾಗಿಸಿ ಸುಟ್ಟಂತಿದೆ. ಬಲು ದೂರ ನಡೆದ ಮೇಲೂ ಏಕೀಗಾಯಿತು ಮಾತಿಲ್ಲದೆ, ಎಲುಬಿಲ್ಲದ ನಾಲಿಗೆ ಎಲ್ಲೆ ದಾಟಿ ಮನದಿಚ್ಛೆ ಮಣ್ಣಾಗಿದೆ, ನಲುಮೆಯದಾವುದು ಕುಲುಮೆಯನಾಗಿಸಿ ಸುಟ್ಟಂತಿದೆ ಸುಟ್ಟಂತಿದೆ. ಪ್ರೇಮ ಭಿಕ್ಷೆ ಏನಿದೂ ಪರೀಕ್ಷೆ, ತಲೆ ತಗ್ಗಿಸಿ ನೋವಲಿ ಮುಂದೆ, ಸಮವಾಗದು ಸಾಂತ್ವನವಿಲ್ಲದೆ ದುಡುಕು ಪಶ್ಚಾತ್ತಾಪವಿದೆ, ಘಮ ಕೆಡಿಸೀತೆ ಮೌನ ಹಿರಿಯೀತೆ ಒಲವು ದಿಟ ಏನಾಗಿದೆ. ತಪ್ಪೇ ಆಗಿರೆ ದಂಡಿಸು ಬೇಡುವೆ ಪ್ರಾಯಶ್ಚಿತ್ತಕ್ಕೆ ಒದ್ದಾಡಿದೆ, ಒಪ್ಪೇ ತಿಳಿಯೇ ನಂಬಿಕೆ ತಪ್ಪು ಗ್ರಹಿಕೆಗೆ ಕಾರಣ ಒಲವಂತಿದೆ, ಸಿಪ್ಪೆ ಒಗೆದೆಸೆದ ಹಾಗೆ ನರಳಿಕೆ ಕೈ ಮುಗಿದಿಹೆ ಬೆಂದೆದೆ. ತಪ್ಪೇ ಆಗಿರೆ ದಂಡಿಸು ಬೇಡುವೆ ಪ್ರಾಯಶ್ಚಿತ್ತಕ್ಕೆ ಒದ್ದಾಡಿದೆ, ಒಪ್ಪೇ ತಿಳಿಯೇ ನಂಬಿಕೆ ತಪ್ಪು ಗ್ರಹಿಕೆ ಕಾರಣ ಒಲವಂತಿದೆ, ಸಿಪ್ಪೆ ಹೊಗೆದೆಸೆದ ಹಾಗೆ ನರಳಿಕೆ ಕೈ ಮುಗಿದಿಹೆ ಬೆಂದೆದೆ. ಪ್ರೇಮ ಭಿಕ್ಷೆ ಏನಿದು ಪರೀಕ್ಷೆ, ತಲೆ ತಗ್ಗಿಸಿ ನೋವಲಿ ಮಿಂದೆ, ಸಮವಾಗದು ಸಾಂತ್ವನವಿಲ್ಲದೆ ದುಡುಕು ಪಶ್ಚಾತ್ತಾಪವಿದೆ, ಗಮ ಕೆಡಿಸೀತೆ ಮೌನ ಹಿರಿಯೀತೆ ಒಲವ ದಿಟ ಏನಾಗಿದೆ.
ಹೇಳುವುದೇನು ನಂಬಿದೆ ನಾನು ಹಂಬಲ ಭ್ರಮೆ ಎನಿಸಿದೆ, ತಾಳುವ ಬಾಳುವ ಗೋಳಿನ ಗೊಡವೆ ಕಡುನುಡಿ ತಿವಿದಿದೆ, ಬಳುವಳಿ ಬೇಯಿಸಿ ನೋವಲೆ ಮುಳುಗಿಸಲೇ ಕೊರಗುತ್ತಿದೆ. ಹೇಳುವುದೇನು ನಂಬಿದೆ ನಾನು ಹಂಬಲ ಭ್ರಮೆ ಎನಿಸಿದೆ, ತಾಳುವ ಬಾಳುವ ಗೋಳಿನ ಗೊಡವೆ ಕಡುನುಡಿ ತಿವಿದಿದೆ, ಬಳುವಳಿ ಬೇಯಿಸಿ ನೋವಲೆ ಮುಳುಗಿಸೆ ಕೊರಗುತ್ತಿದೆ. ಪ್ರೇಮ ಭಿಕ್ಷೆ ಏನಿದು ಪರೀಕ್ಷೆ, ತಲೆ ತಗ್ಗಿಸಿ ನೋವಲಿ ಮುಂದೆ, ಸಮವಾಗದು ಸಾಂತ್ವನವಿಲ್ಲದೆ ದುಡುಕು ಪಶ್ಚಾತ್ತಾಪವಿದೆ, ಗಮ ಕೆಡಿಸೀತೆ ಮೌನ ಹಿರಿಯೀತೆ ಒಲವ ದಿಟ ಏನಾಗಿದೆ, ಮನ್ನಿಸುವಲವೇ ಮಹದುಪಕಾರವೇ ಕೆಟ್ಟ ಘಳಿಗೆ ಘಟಿಸಿದೆ, ಮುನಿಸಿನ ಮೌನ ಅಲಗೆದೆಯ ಸಿಳಿ ಏನೋ ಹುಡುಕಿದೆ, ಬೆನ್ನಿಗಿರಿದಂತೇನೋ ವೇದನೆ ಒದ್ದಾಡುವ ಮನ ಕೈ ಮುಗಿದಿದೆ, ಮನ್ನಿಸುವಲವೇ ಮಹದುಪಕಾರವೇ ಕೆಟ್ಟ ಘಳಿಗೆ ಘಟಿಸಿದೆ, ಮುನಿಸಿನ ಮೌನ ಅಲಗೆದೆಯ ಸೀಳಿ ಏನೋ ಹುಡುಕಿದೆ, ಬೆನ್ನಿಗಿರಿದಂತೇನೋ ವೇದನೆ ಒದ್ದಾಡುವ ಮನ ಕೈ ಮುಗಿದಿದೆ. ಪ್ರೇಮ ಭಿಕ್ಷೆ ಏನಿದು ಪರೀಕ್ಷೆ, ತಲೆ ತಗ್ಗಿಸಿ ನೋವಲಿ ಮುಂದೆ, ಸಮವಾಗದು ಸಾಂತ್ವನವಿಲ್ಲದೆ ದುಡುಕು ಪಶ್ಚಾತ್ತಾಪವಿದೆ, ಗಮ ಕೆಡಿಸೀತೆ ಮೌನ ಹಿರಿಯೀತೆ ಒಲವು ದಿಟ ಏನಾಗಿದೆ. ನಮಸ್ಕಾರ.